ನಾವ್ಯಾಕೆ ಆಕ್ಸಿಜನ್ನ ಡೈರೆಕ್ಟ್ ಆಗಿ ಅಟ್ಮಾಸ್ಫಿಯರ್ ಇಂದ ಸ್ಕಿನ್ ಒಳಗಡೆ ಅಬ್ಸಾರ್ಬ್ ಮಾಡ್ಕೊಳ್ಳೋಕ್ಕಾಗಲ್ಲ? ಯಾಕೆ ಅಂತ ನಾನು ಹೇಳ್ತೀನಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ರೆಸ್ಪಿರೇಷನ್ ಅಂದ್ರೆ ಏನು? ರೆಸ್ಪಿರೇಷನ್ ಅಲ್ಲಿ ಎರಡು ಟೈಪ್ಸ್ ಇದೆ. ಫಿಸಿಕಲ್ ರೆಸ್ಪಿರೇಷನ್ ಒಂದು, ಕೆಮಿಕಲ್ ರೆಸ್ಪಿರೇಷನ್ ಒಂದು. ಸೊ ಫಿಸಿಕಲ್ ರೆಸ್ಪಿರೇಷನ್ ಅಂದ್ರೆ ಏನು? ಉಸಿರಾಡೋದು. ಕೆಮಿಕಲ್ ರೆಸ್ಪಿರೇಷನ್ ಅಂದ್ರೆ ಏನು? ಈ ರೆಸ್ಪಿರೇಷನ್ ಎಲ್ಲಿ ಆಗುತ್ತೆ? ಕೆಮಿಕಲ್ ರೆಸ್ಪಿರೇಷನ್ ಅಂತ ಅಂದ್ರೆ ಸೆಲ್ಸ್ಗೆ ನ್ಯೂಟ್ರಿಯೆಂಟ್ ಮಾಲಿಕ್ಯೂಲ್ ಸಿಕ್ಕಿದಾಗ, ಪರ್ಟಿಕ್ಯುಲರ್ ಆಗಿ ಗ್ಲೂಕೋಸ್ ಸೆಲ್ಸ್ ಒಳಗಡೆ ಹೋದಾಗ ಗ್ಲೂಕೋಸ್ ಬ್ರೇಕ್ ಡೌನ್ ಆಗಿ ಎನರ್ಜಿ ಪ್ರೊಡ್ಯೂಸ್ ಮಾಡೋ ಪ್ರೋಸೆಸ್ನ ನಾವು ಕೆಮಿಕಲ್ ರೆಸ್ಪಿರೇಷನ್ ಅಂತ ಕರಿತೀವಿ. ಈ ತರ ಬ್ರೇಕ್ ಡೌನ್ ಆಗೋದಕ್ಕೆ ನಮಗೆ ಆಕ್ಸಿಜನ್ ಸಪ್ಲೈ ಬೇಕು. ಗ್ಲೂಕೋಸು ಆಕ್ಸಿಜನ್ ಇರುವಾಗ ಬ್ರೇಕ್ ಡೌನ್ ಆಗಿ ನಮಗೆ ಎನರ್ಜಿ ಕೊಡುತ್ತೆ. ಸೊ ಈ ಆಕ್ಸಿಜನ್ ನಾವು ಪ್ರೊವೈಡ್ ಮಾಡ್ಬೇಕಲ್ವಾ? ಈ ಆಕ್ಸಿಜನ್ ನಾವು ಪ್ರೊವೈಡ್ ಮಾಡೋ ಪ್ರೋಸೆಸ್ಗೆ ಫಿಸಿಕಲ್ ರೆಸ್ಪಿರೇಷನ್ ಅಂತೀವಿ ಅಥವಾ ಬ್ರೀತಿಂಗ್ ಅಂತಾನೂ ಕರಿಬಹುದು, ರೈಟ್? ಸೊ ಕೆಮಿಕಲ್ ರೆಸ್ಪಿರೇಷನ್ ಅಂದ್ರೆ ಏನು? ಇದನ್ನ ಸೆಲ್ಯುಲಾರ್ ರೆಸ್ಪಿರೇಷನ್ ಅಂತ ಕೂಡ ಕರಿಬಹುದು. ಯಾಕಂದ್ರೆ ಇದು ಸೆಲ್ಸ್ ಒಳಗಡೆ ಆಗೋ ಕಾರಣಕ್ಕೆ ನಾವು ಸೆಲ್ಯುಲಾರ್ ರೆಸ್ಪಿರೇಷನ್ ಅಂತ ಕರಿತೀವಿ. ಸೊ ಸೆಲ್ಯುಲಾರ್ ರೆಸ್ಪಿರೇಷನ್ ಆಗಬೇಕು ಅಂದ್ರೆ ಅದಕ್ಕೆ ಆಕ್ಸಿಜನ್ ಬೇಕು. ಈ ಆಕ್ಸಿಜನ್ ನ ಯಾವ ಯಾವ ರೀತಿಯಲ್ಲಿ organisms ತಮ್ಮ ದೇಹದೊಳಗಡೆ ತಗೊಳುತ್ತೆ ಅಂತ ನೋಡೋಣ. ಫಸ್ಟ್ ಬಂದು ಅಮೀಬಾ. ಅಮೀಬಾ ಬಂದು ಯೂನಿಸೆಲ್ಯುಲರ್ organisms ಅಂತ ನಿಮಗೂ ಗೊತ್ತು. ಯೂನಿಸೆಲ್ಯುಲರ್ organisms ಅಂದ್ರೆ ಏನು? ಬರೀ ಒಂದೇ ಒಂದು ಸೆಲ್ ಇದೆ ಅಂತ ಅರ್ಥ. ಸೊ ಈ ಸೆಲ್ ಎಲ್ಲಾ ಕೆಲಸಗಳನ್ನು ಮಾಡಬೇಕು. ಇಲ್ಲಿ ಸಹ ರೆಸ್ಪಿರೇಷನ್ ಇದೇ ಸೆಲ್ಲೇ ಮಾಡೋದು. ಹೇಗೆ ಮಾಡುತ್ತೆ? ಇಲ್ಲಿ ಯಾವುದೇ ತರ ಕಾಂಪ್ಲೆಕ್ಸ್ ಸ್ಟ್ರಕ್ಚರು ಉಸಿರಾಡೋದಕ್ಕೆ ಇಲ್ಲ. ಆ ಒಂದೇ ಸೆಲ್ಲು ಆಕ್ಸಿಜನ್ ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಅಂಡ್ ಕಾರ್ಬನ್ ಡೈಆಕ್ಸೈಡ್ ಏನ್ ಪ್ರೊಡ್ಯೂಸ್ ಆಗಿರುತ್ತೆ ಅದೇ ಸೆಲ್ ಅಲ್ಲಿ, ಅದು ಕೂಡ ಈಚೆಗೆ ರಿಲೀಸ್ ಆಗುತ್ತೆ. ಸೊ ಆ ಒಂದೇ ಸೆಲ್ ಅಲ್ಲಿ ಸಿಂಪಲ್ ಡಿಫ್ಯೂಷನ್ ಮುಖಾಂತರ ಆಕ್ಸಿಜನ್ ಒಳಗಡೆ ಹೋಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಈಚೆಗೆ ಬರುತ್ತೆ. ಸೊ ಹೇಗಾಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಕಾನ್ಸಂಟ್ರೇಷನ್ ಸೆಲ್ ಒಳಗಡೆ ಜಾಸ್ತಿ ಇರುತ್ತೆ, ಆಕ್ಸಿಜನ್ ಕಾನ್ಸಂಟ್ರೇಷನ್ ಅಮೀಬಾದು ಆಚೆ ಕಡೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆಕ್ಸಿಜನ್ ಎಲ್ಲಿ ಜಾಸ್ತಿ ಇದೆ ಅಲ್ಲಿಂದ ಅಮೀಬಾ ಸೆಲ್ ಒಳಗಡೆ ಬರುತ್ತೆ, ಹಾಗೆ ಕಾರ್ಬನ್ ಡೈಆಕ್ಸೈಡ್ ಅಮೀಬಾ ಸೆಲ್ ಇಂದ ಈಚೆಗೆ ರಿಲೀಸ್ ಆಗುತ್ತೆ. ಸೊ ಈ ತರ ಸಿಂಪಲ್ ಡಿಫ್ಯೂಷನ್ ಮುಖಾಂತರ ಅಮೀಬಾ ರೆಸ್ಪಿರೇಷನ್ ತೋರಿಸುತ್ತೆ. ಸೊ ಅದು ಒಂದಾಯ್ತು. Second one earthworm. Earthworm ಹೇಗೆ ಅದರ ಆಕ್ಸಿಜನ್ ಪಡ್ಕೊಳ್ಳುತ್ತೆ? ಸೊ ಅರ್ಥ್ವರ್ಮ್ಗೆ ಮಾಯಿಸ್ಟ್ ಸ್ಕಿನ್ ಇದೆ. ಅರ್ಥ್ವರ್ಮ್ ಯಾವಾಗ್ಲೂ ಸಾಯಿಲ್ ಅಲ್ಲಿ ಇರುತ್ತೆ. ಸೊ ಈ ಮಾಯಿಸ್ಟ್ ಸ್ಕಿನ್ ಏನಿದೆ, ಸ್ಕಿನ್ ಮೇಲೆ ಒದ್ದೆ ಒದ್ದೆ ಏನಿದೆ, ಈ ಒದ್ದೆ ಇರೋ ಕಾರಣಕ್ಕೆ ಆಕ್ಸಿಜನ್ ಆ ಒದ್ದೆಯಲ್ಲಿ ಡಿಸಾಲ್ವ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಸ್ಕಿನ್ ಒಳಗಡೆ ಇರೋ ಬ್ಲಡ್ ವೆಸಲ್ಗೆ ಆಕ್ಸಿಜನ್ ಈಸಿಯಾಗಿ ಡಿಫ್ಯೂಸ್ ಆಗುತ್ತೆ. ಸೊ ಹಾಗಾದ್ರೆ ಅರ್ಥ್ವರ್ಮ್ ಅದರ ಆಕ್ಸಿಜನ್ ನ ಅದರ ಸ್ಕಿನ್ ನಿಂದ ಪಡ್ಕೊಳ್ಳುತ್ತೆ. ಅದನ್ನ ನಾವೇನಂತ ಕರಿತೀವಿ? ಕ್ಯುಟೇನಿಯಸ್ ರೆಸ್ಪಿರೇಷನ್ ಅಂತ ಕರಿತೀವಿ. ತನ್ನ ಸ್ಕಿನ್ ನ ಬಳಸ್ಕೊಂಡು ಅದು ಆಕ್ಸಿಜನ್ ನ ಪಡ್ಕೊಳ್ಳೋದಕ್ಕೆ ಕ್ಯುಟೇನಿಯಸ್ ರೆಸ್ಪಿರೇಷನ್ ಅಂತ ಕರಿತೀವಿ. ಅದು ಅರ್ಥ್ವರ್ಮ್ ಅಲ್ಲಿ.
ಸೊ ಇನ್ಸೆಕ್ಟ್ಸ್ ಇದು ಹೇಗೆ ಆಕ್ಸಿಜನ್ ಪಡ್ಕೊಳ್ಳುತ್ತೆ? ಇನ್ಸೆಕ್ಟ್ಸ್ ಒಳಗಡೆ ಟ್ರೇಕಿಯಾ ಅಂತ ಒಂದು ಸ್ಪೆಷಲೈಸ್ಡ್ ಸ್ಟ್ರಕ್ಚರ್ ಇದೆ. ಈ ಸ್ಟ್ರಕ್ಚರ್ ಆಕ್ಸಿಜನ್ ನ ತಗೊಳುತ್ತೆ. ಹೇಗೆ? ಇನ್ಸೆಕ್ಟ್ ಮೈ ಮೇಲೆ ಚಿಕ್ಕ ಟೈನಿ ಪೋರ್ಸ್ ಇರುತ್ತೆ, ಅದನ್ನ ನಾವು ಸ್ಪೈರಕಲ್ಸ್ ಅಂತೀವಿ. ಈ ಸ್ಪೈರಕಲ್ಸ್ ಟ್ರೇಕಿಯಾಗೆ ಕನೆಕ್ಟ್ ಆಗಿರುತ್ತೆ. ಈ ಸ್ಪೈರಕಲ್ಸ್ ಮುಖಾಂತರನೇ ಏರು ಅನಿಮಲ್ ಬಾಡಿ ಒಳಗಡೆ, ಇನ್ಸೆಕ್ಟ್ ಬಾಡಿ ಒಳಗಡೆ ಪಾಸ್ ಆಗುತ್ತೆ. ಅದಾದ್ಮೇಲೆ ಟ್ರೇಕಿಯಾ ತುಂಬಾ ವ್ಯಾಸ್ಕ್ಯುಲರೈಸ್ಡ್ ಇರುತ್ತೆ. ಅಂದ್ರೆ ಆ ಟ್ರೇಕಿಯಾ ತುಂಬಾ ಬ್ಲಡ್ ವೆಸಲ್ ಕವರ್ ಆಗಿರೋದ್ರಿಂದ ಟ್ರೇಕಿಯಾದೊಳಗಡೆ ಹೋಗಿರೋ ಏರ್ ಅಲ್ಲಿ ಆಕ್ಸಿಜನ್ ಏನಿರುತ್ತೆ ಅದಷ್ಟು ಬ್ಲಡ್ ವೆಸಲ್ಸ್ಗೆ ಅಥವಾ ಬ್ಲಡ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಹೀಗೆ ಇನ್ಸೆಕ್ಟ್ಸು ಅದರ ಆಕ್ಸಿಜನ್ ಪಡ್ಕೊಳ್ಳುತ್ತೆ. ಅದಾಯ್ತು. Next fish. So fish ಹೇಗೆ ಅದರ ಆಕ್ಸಿಜನ್ ತಗೊಳುತ್ತೆ? ನಿಮಗೆಲ್ಲ ಗೊತ್ತಿರೋ ಹಾಗೆ fish lives in water. Fish ನೀರಲ್ಲಿ ಬದುಕುತ್ತೆ. ಸೊ ಫಿಶ್ಗೆ ಇರೋ ಸ್ಟ್ರಕ್ಚರ್ ನಿಮಗೆ ಗೊತ್ತು. Fish breathes with the help of gills. Gills ನ ಸಹಾಯದಿಂದ ಫಿಶ್ ಬ್ರೀತ್ ಮಾಡುತ್ತೆ ಅಂತ ಗೊತ್ತು. ಹೇಗೆ? ಇಲ್ಲಿ ಗಿಲ್ಸು ಸಹ ಹೈಲಿ ವ್ಯಾಸ್ಕ್ಯುಲರೈಸ್ಡ್, ಅಂದ್ರೆ ಗಿಲ್ಸ್ಗೂ ಕೂಡ ತುಂಬಾ ರಿಚ್ ಬ್ಲಡ್ ಸಪ್ಲೈ ಇದೆ, ಅಂದ್ರೆ ಬ್ಲಡ್ ವೆಸಲ್ಸ್ ತುಂಬಿಕೊಂಡಿರುತ್ತೆ ಗಿಲ್ಸ್ ಅಲ್ಲಿ. ಸೊ ಈ ಕಾರಣದಿಂದ ಗಿಲ್ಸ್ ಇಂದಾನೇ ಫಿಶ್ ಅದರ ಆಕ್ಸಿಜನ್ ನ ಪಡ್ಕೊಳ್ಳೋದು. ಹೇಗೆ? ಫಿಶ್ ಗಲ್ಪ್ ಆಫ್ ವಾಟರ್, ಅಂದ್ರೆ ವಾಟರ್ನ ಬಾಯೊಳಗೆ ತುಂಬಿಕೊಳ್ಳುತ್ತೆ. ಈ ವಾಟರ್ ಅಲ್ಲಿ ಏನಿರುತ್ತೆ? ಈ ವಾಟರ್ ಅಲ್ಲಿ ಡಿಸಾಲ್ವ್ಡ್ ಆಕ್ಸಿಜನ್ ಇರುತ್ತೆ. ಇಲ್ಲಿ ಫಿಶ್ ಬ್ರೀತ್ ಮಾಡ್ತಾ ಇರೋದು dissolved oxygen. Oxygen water dissolve ಆಗಿರುತ್ತೆ. ಆ ಆಕ್ಸಿಜನ್ ರಿಚ್ ಇರೋ ವಾಟರ್ನ ಫಿಶ್ ಕನ್ಸ್ಯೂಮ್ ಮಾಡುತ್ತೆ, ಬಾಯೊಳಗೆ ಹಾಕೊಳ್ಳುತ್ತೆ. ಹಾಕೊಂಡು ಅದರ ಗಿಲ್ಸ್ ಮೇಲೆ ಫ್ಲಶ್ ಮಾಡುತ್ತೆ. ಎರಡೂ ಸೈಡು ಗಿಲ್ಸ್ ಮೇಲೆ ಫ್ಲಶ್ ಮಾಡಿ ಅದನ್ನ ಗಿಲ್ಸ್ ಮೇಲೆ ಸಪ್ಲೈ ಮಾಡುತ್ತೆ. ಆವಾಗ ಏನಾಗುತ್ತೆ? ಗಿಲ್ಸ್ ಅಲ್ಲಿ ಇರೋ ಬ್ಲಡ್ ವೆಸಲ್ಸು ಆಕ್ಸಿಜನ್ ನ ಕ್ಯಾಚ್ ಮಾಡ್ಕೊಳ್ಳುತ್ತೆ. At the same time Gills ಅಲ್ಲಿರೋ ಕಾರ್ಬನ್ ಡೈಆಕ್ಸೈಡ್ ಕೂಡ ವಾಟರ್ ಇಂದ ಈಚೆ ಬರುತ್ತೆ. ಸೊ ಬೇಸಿಕಲಿ ಇಲ್ಲಿ ಗಿಲ್ಸ್ ಅಲ್ಲಿ ಇರೋ ಬ್ಲಡ್ ವೆಸಲ್ಸ್ ಆಕ್ಸಿಜನ್ ನ ಕ್ಯಾಪ್ಚರ್ ಮಾಡಿಕೊಂಡು ಕಾರ್ಬನ್ ಡೈಆಕ್ಸೈಡ್ ನ ರಿಲೀಸ್ ಮಾಡುತ್ತೆ. ಸೊ ಫಿಶ್ ಗಿಲ್ಸ್ ಮುಖಾಂತರ ಅದರ ಆಕ್ಸಿಜನ್ ಸಪ್ಲೈನ ಪಡ್ಕೊಳ್ಳುತ್ತೆ. ಇದಾದ್ಮೇಲೆ ಕಾಂಪ್ಲೆಕ್ಸ್ ಆನಿಮಲ್ಸ್, ಬರ್ಡ್ಸ್ ಆಗಿರ್ಬೋದು, ಆನಿಮಲ್ಸ್ ಆಗಿರ್ಬೋದು, ಮ್ಯಾಮಲ್ಸ್ ಆಗಿರ್ಬೋದು. ಸೊ ಯಾವ ಎಕ್ಸಾಂಪಲ್ ನೋಡಿದ್ರು ಇವೆಲ್ಲ ಕಾಂಪ್ಲೆಕ್ಸ್ ಆರ್ಗ್ಯಾನಿಸಮ್ಸ್, ಇವೆಲ್ಲ ಲ್ಯಾಂಡ್ ಮೇಲೆ ಬದುಕೋ ಆರ್ಗ್ಯಾನಿಸಮ್ಸ್. ಇದರ ಬಾಡಿ ಹೇಗೆ ಡಿಸೈನ್ ಆಗಿದೆ ಅಂತ ಅಂದ್ರೆ ಅದಕ್ಕೆ ಸ್ಕಿನ್ ಇಂದ ಬ್ರೀತ್ ಮಾಡೋಕ್ಕಾಗಲ್ಲ, ಅಥವಾ ಗಿಲ್ಸ್ ಇಂದ ಬ್ರೀತ್ ಮಾಡೋಕ್ಕಾಗಲ್ಲ, ಅಮೀಬಾ ತರ ಬ್ರೀತ್ ಮಾಡೋಕ್ಕಾಗಲ್ಲ. ಕಾಂಪ್ಲೆಕ್ಸ್ ಸ್ಟ್ರಕ್ಚರ್ ಹೇಗಿದೆ ಅಂದ್ರೆ ಡಿಫ್ರೆಂಟ್ ಸಿಸ್ಟಮ್ಸ್ ಇದೆ. Circulatory system, nervous system, skeletal system, muscular system, ಈ ತರ ಡಿಫ್ರೆಂಟ್ ಸಿಸ್ಟಮ್ಸ್ ಇದೆ. ಕಾಂಪ್ಲೆಕ್ಸ್ ಆರ್ಗನ್ಸ್ ಇದೆ. ಈ ಆರ್ಗನ್ಸ್ಗೆ ಎಲ್ಲ ಡೀಪ್ ಪಾರ್ಟ್ ಆಫ್ the ಆರ್ಗನ್ಸಿಗೂ ನಾವು ಆಕ್ಸಿಜನ್ ಸಪ್ಲೈ ಮಾಡಬೇಕು. ಹೀಗಿರೋ ಕಾರಣ ಸ್ಕಿನ್ ಇಂದ ಅಥವಾ ಗಿಲ್ಸ್ ಇಂದ ಸಪ್ಲೈ ಮಾಡೋ oxygen deeper part of the ಆರ್ಗನ್ಸ್ಗೆ reach ಆಗಲ್ಲ. ಹಾಗಾಗಿನೇ ಹ್ಯೂಮನ್ಸು ಕೂಡ ಡೈರೆಕ್ಟ್ ಆಗಿ ಆಕ್ಸಿಜನ್ ನ ಸ್ಕಿನ್ ಒಳಗಡೆಯಿಂದ ಯಾಕೆ ತಗೊಳಕ್ಕಾಗಲ್ಲ ಅಂತ ಅಂದ್ರೆ ಡೀಪರ್ ಪಾರ್ಟ್ಸ್ ಆಫ್ the ಆರ್ಗನ್ಸ್ಗೂ ಸಹ ಆಕ್ಸಿಜನ್ ಬೇಕಾಗಿರುತ್ತೆ. ಆ ತರ ಆಕ್ಸಿಜನ್ ಬೇಕು ಅಂತ ಅಂದ್ರೆ ನಮಗೆ ಇರುವಂತ ರೆಸ್ಪಿರೇಟರಿ ಸಿಸ್ಟಮೇ ಸೂಟಬಲ್. ಸೊ ಹಾಗಾಗಿ ಕಾಂಪ್ಲೆಕ್ಸ್ ಆರ್ಗ್ಯಾನಿಸಮ್ಸ್ ಏನಿದೆ ಅವಕ್ಕೆಲ್ಲ ಪ್ರಾಪರ್ ಆಗಿರೋ ರೆಸ್ಪಿರೇಟರಿ ಸಿಸ್ಟಮ್ಸ್ ಇರುತ್ತೆ. ನಮಗೆ ಆಕ್ಸಿಜನ್ನ ಅಟ್ಮಾಸ್ಫಿಯರ್ ಇಂದ ತಗೊಂಡು ಪ್ರತಿಯೊಂದು ಆರ್ಗನ್ಸ್ದು ಪ್ರತಿಯೊಂದು ಮೂಲೆ ಮೂಲೆ ಸೆಲ್ಸ್ಗೂ ಕೂಡ ಕಳ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ.
ನಮಗೆ ಈ ತರ ಆಕ್ಸಿಜನ್ ಪಡ್ಕೊಳ್ಳೋಕೆ ಡಿಸೈನ್ ಆಗಿರೋ ರೆಸ್ಪಿರೇಟರಿ ಸಿಸ್ಟಮ್ಸು ಹೇಗೆ ಫಂಕ್ಷನ್ ಆಗುತ್ತೆ, ಹೇಗೆ ಆಕ್ಸಿಜನ್ನ ತನ್ನೊಳಗಡೆ ತಗೊಳುತ್ತೆ ಅಂತ ಡೀಟೇಲ್ ಆಗಿ ತಿಳ್ಕೊಳ್ಳೋಣ.